ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ಏನಾಗ್ತದೆ ಫೈನಲಿ ಇಲ್ಲಿ? ಇಷ್ಟು ದಿನ ತಪ್ಪು ಮಾಡ್ತಾ ಇದ್ರು ಮಹೇಶ್ ಅವರು, ಆದರೆ ಇವತ್ತು ತಪ್ಪೇ ಮಾಡದೆ ಆರಾಧನಾ ಮುಂದೆ ತಪ್ಪಿತಸ್ಥರಾಗಿ ನಿಲ್ಬೇಕಾಗಿದೆ. ಆದರೆ ತಪ್ಪೇ ಮಾಡ್ತಿರೋ ಮಹೇಶ್ ಅವರನ್ನ ತಪ್ಪಿತಸ್ಥರ ಸ್ಥಾನದಲ್ಲಿ ನಿಲ್ಲಿಸ್ಬಿಡ್ತಾ ಇದ್ದಾಳಲ್ಲ ಆರಾಧನಾ, ತಪ್ಪು ತಿಳ್ಕೊಂಡೇ ಬಿಟ್ಲಲ್ಲ. ಹಾಗಾದರೆ ಏನಾಗ್ತದೆ ಇಲ್ಲಿ? ಅಮ್ಮು ಸ್ಕೆಚ್ಗೆ ಬಲಿ ಆಗ್ತಿರೋದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮುಗೆ ಆರಾಧನಾ ಸಖತ್ತಾಗಿ ಟಕ್ಕರ್ ಕೊಡ್ತಾಳೆ. ಇಲ್ಲಿ ಸೊಸೆಗೆ ಕಿಮ್ಮತ್ ಹೋಗುತ್ತೆ ಅನ್ನೋದಾದ್ರೆ ಇಲ್ಲಿ ಮಗಳಿಗೆ ಕಿಮ್ಮತ್ ಇರ್ಬೇಕಲ್ವಾ? ದತ್ತು ಮಗಳು ಮಾತಿಗೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗತ್ತಾ? ಯಾವುದೇ ಕಾರಣಕ್ಕೂ ದತ್ತು ಮಗಳು ಮಾತನ್ನ ನನ್ನ ಕಿವಿಗೂ ಹಾಕೊಳ್ಳೋದಿಲ್ಲ, ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಇದರಿಂದಾಗಿ ಅಮ್ಮುಗೆ ತುಂಬ ಅಂದರೆ ತುಂಬಾನೇ ಅವಮಾನ ಆಗ್ಬಿಡತ್ತೆ. ಈ ಒಂದು ಸೇಡನ್ನ ತೀರಿಸ್ಕೊಂಡೇ ಬಿಡಬೇಕು ಅಂತ ಅವಳು ಕೂಡ ನಿಶ್ಚಯ ಮಾಡೇ ಬಿಡ್ತಾಳೆ. ಇದ್ರ ನಡುವೆ ಸರಿಯಾಗಿ ಈ ಕಡೆ ಯಾವಾಗ ತಾಂಬೂಲ ತಟ್ಟೆಲಿ ಈ ಕಡೆ ಧರ್ಮ ಅವರು ಮಹೇಶ್ ಅವ್ರಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು ಕಳ್ಸಿರ್ತಾರೆ. ಆದರೆ ಅದು ಗೊತ್ತಾಗಿದ್ದೆ ತಡ ರೇವತಿಯವರು ಅದನ್ನ ವಾಪಸ್ ಕೊಡಬೇಕು ಅಂತಾರೆ. ನಂತರ ಈ ವಿಶ್ವ ಅಮ್ಮು ಮುಖಾಂತರ ಆರಾಧನೆಗೆ ಗೊತ್ತಾಗಿದ್ದೆ ತಡ ಮೊದಲು ಆ ವಿಶ್ವ ತಿಳ್ಕೊಂಡಿದ್ದೆ ಕ್ಷಣಕ್ಕೆ ಮೊದಲು ಕಾಲ್ ಮಾಡಿ ಮಹೇಶ್ ಸರ್ ಹತ್ರ ನಿಮಗೆ ನಮ್ಮ ಮಾವ ದುಡ್ಡು ಕೊಟ್ಟಿದ್ದಾರಲ್ವ, ಅದನ್ನ ತಗೊಂಡ್ ಬಂದು ಕೊಟ್ಬಿಡಿ ಅಂತ ಹೇಳ್ತಾರೆ. ಇದು ಇಷ್ಟ ಇಲ್ಲ ಅಂದ್ರೂ ಕೂಡ ಶ್ರೀಮಂತರ ಮನೆಗೆ ಆರಾಧನಾ ಮದುವೆ ಆಗಿರೋದ್ರಿಂದಾಗಿ ಈ ಕಡೆ ಮಹೇಶ್ ಅವರು ತುಂಬಾ ಚೆನ್ನಾಗಿ ಅವರ ಮಾತನ್ನ ಕೇಳೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಏನು ಎದುರುತ್ರ ಕೊಡದೆ ತಗೊಂಡ್ ಬಂದೇ ಬಿಡ್ತಾರೆ. ಈ ಕಡೆ ತಗೊಂಡ್ ಬಂದಿದ್ದೇನು ಬರ್ತಾರೆ, ಆದ್ರೆ ಇಲ್ಲಿ ಆರಾಧನಾ ವಿಶ್ವನೇ ಎತ್ತುತ್ತಿಲ್ವಲ್ಲಪ್ಪ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಒಡವೆಗಳೆಲ್ಲವೂ ಕೂಡ ಟೇಬಲ್ ಮೇಲೆ ಇರುತ್ತೆ. Because Savitri ಅವರು ಆರಾಧನೆಗೆ ಕೊಡಬೇಕು ಅಂತ ಹೇಳಿ ತಗೊಂಡ್ ಬಂದಿರ್ತಾರೆ. ಬಟ್ ಆರಾಧನಾ ಅದನ್ನ ರಿಜೆಕ್ಟ್ ಮಾಡಿರ್ತಾಳೆ. ಈ ಮನೇಲಿ ಅತ್ತೆ ಯಾವತ್ತೂ ನನ್ನ ಸೊಸೆ ಅಂತ ಒಪ್ಕೋತಾರೋ ಆಗ ಪ್ರೀತಿಯಿಂದ ಕೊಡ್ತಾರೋ ಅಲ್ಲಿವರೆಗೂ ನಾನು ಈ ಒಡವೆನ ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ನಂತರ ಮಹೇಶ್ ಅವ್ರು ಬರ್ತದಾಗಿ ಎಲ್ಲ ಒಡವೆಗಳು ಅವ್ರ ಮಗಳಿಗೆ ಅಂತ ಗೊತ್ತಾಗಿದೆ ತಡ ಮೊದಲು ಆ ಒಡವೆ ಎಲ್ಲ ಹಾಕೊಂಡು ನಮ್ಮ ವಟ್ಟಾರಕ್ಕೆ ಬಂದ್ಬಿಡು, ಎಲ್ಲರ ಕಣ್ಣು ನಿನ್ ಮೇಲೆ ಬಿದ್ಬಿಡುತ್ತೆ, ಸೂಪರ್ ಆಗಿರತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಹಾಗೆ ಹೀಗೆ ಅಂತ ಒಳ್ಳೇದು ಕೆಟ್ಟದನ್ನೆಲ್ಲ ಮಾತಾಡ್ತಿರ್ತಾರೆ. ನಂತರ ಈ ಕಡೆ ಜ್ಯೂಸ್ ತರುವುದಕ್ಕೆ ಆರಾಧನಾ ಹೋಗ್ಬೇಕಾಗತ್ತೆ. ಬಟ್ ಅತ್ತೆ ಹೇಳಿರೋದ್ರಿಂದಾಗಿ ಆರಾಧನಾ ಅಡುಗೆ ಮನೆಗೆ ಹೋಗೋಕೆ ಹಿಂದೆಟ್ ಹಾಕ್ತಾರೆ. ನಂತರ ಸಾವಿತ್ರಿ ಅವರು ನಾನೇ ತಗೊಂಡ್ ಬರ್ತೀನಿ ಅಂತ ಹೋಗ್ತಾರೆ. ನಂತರ ಈ ಕಡೆ ಒಡವೆಗಳನ್ನೆಲ್ಲ ನೋಡಿ, ಯಪ್ಪ ಎಷ್ಟು ಒಡವೆಗಳು, ಏನು ಅದೃಷ್ಟ ಮಾಡಿದಾಳೆ ಇವಳು ಅಂತ ಮಹೇಶ್ ಅವ್ರು ಅನ್ಕೋತಿದ್ದಾರೆ. ನಂತರ ಈ ಕಡೆ ಸತ್ಯ ಹೇಳ್ತಿಲ್ವಲ್ಲಪ್ಪ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಈ ಕಡೆ ಅದು ನಾನು ಬಂದಿದ್ದು ಯಾಕೆ ಅಂದರೆ ನೀವವತ್ತು ನನಗೆ ಗೊತ್ತೇ ಇಲ್ಲ, ಸೀರೆ ಏನೋ ತಾಂಬೂಲದಲ್ಲಿ ಕೊಟ್ರಿ, ನಾವು ಕೂಡ ತೊಗೊಂಡ್ವಿ, ಆದರೆ ಅದ್ರ ಜೊತೆ ದುಡ್ಡು ಕೂಡ ಕೊಟ್ಬಿಟ್ಟಿದ್ದೀರಾ, ಅದಕ್ಕೋಸ್ಕರ ದುಡ್ಡನ್ನ ಕೊಟ್ಟು ಹೋಗೋಣ ಅಂತಾನೆ ಬಂದೆ. ನಮ್ಗೆ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಆದರೆ ಬೇರೆ ದುಡ್ಡು ನಮಗೆ ಬೇಕಾಗಿಲ್ಲ, ನಮ್ಮ ಮಗಳು ಇಲ್ಲಿ ಸೇರ್ಕೊಂಡು ಚೆನ್ನಾಗಿದ್ದಾಳಲ್ವ, ನಮ್ಗೆ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ಗೊತ್ತಾಗ್ತದೆ ದುಡ್ಡನ್ಗೆ ಬಾಯ್ ಬಿಡೋ ಮನುಷ್ಯ ರೀತಿ ನಡ್ಕೋತಿದ್ದಾರೆ ಅಂದರೆ ಇಲ್ಲಿ ಆರಾಧನಾ ಅವ್ರದ್ದೇ ಏನೋ ಇರಬೇಕು ಅಂತ. ಆರಾಧನಾ ಅಂತೂ ಅಬ್ಬಾ ಫೈನಲಿ ದುಡ್ಡು ತೊಗೊಂಡು ಬಂದಿದ್ದಾರಲ್ಲ ಅಂತ ಅನ್ಕೋತಾಳೆ. ಏನಿದು ಬಿಗ್ರೆ, ಏನು ಮಾಡ್ತಿದ್ರ? ನಾನು ನೀವು ಬಡವರು, ಕಷ್ಟ ಇದೆ ಅಂತ ದುಡ್ಡು ಕೊಟ್ಟಿದ್ದಲ್ಲ, ನಮ್ಮ ಮನೆಗೆ ಮೊದಲನೇ ಬಾರಿ ಆ ಮುತ್ತೈದೆ ಹೆಂಗ್ಸ್ ಬಂದಿದ್ರು ಅಂತ ಪ್ರೀತಿಯಿಂದ ಕೊಟ್ಟಿದ್ದು, ಅದನ್ನಂತೂ ನಾನು ಇಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ನೋಡ್ಕೊಂಡು ನೋಡ್ಕೊಂಡೆ, ಇದು ಬೇಡ, ನೀವು ಪ್ರೀತಿಯಿಂದ ಕೊಟ್ಟಿದ್ದೀರಾ ಅಂತ ನಮಗೆ ಗೊತ್ತಿದೆ, ಆದರೂ ನಮಗೆ ಸ್ವಾಭಿಮಾನ ಇರತ್ತಲ್ವ, ನಮ್ಮ ಮಗಳು ಸ್ವಾಭಿಮಾನಕ್ಕೂ ಕೂಡ ಧಕ್ಕೆ ಬರುತ್ತೆ, ದಯವಿಟ್ಟು ತಗೊಳ್ಳಿ ಅಂತ ದಾರಿಯಲ್ಲಿ ಆರಾಧನಾ ಕಣ್ಸನೆ ಮಾಡ್ತಾನೆ ಇದ್ದಾಳೆ, ಕೊಟ್ಬಿಡಿ ಅಂತ. ತಕ್ಷಣ ಸರಿ ಆಯಿತು ಬಿಡಿ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನಿದೆ, ಸ್ವಾಭಿಮಾನ ಅನ್ನೋದನ್ನ ನಿಮ್ಮ ಮಗಳನ್ನ ನೋಡಿ ಕಲ್ತ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಮುಂದೆ ಈ ರೀತಿಯೆಲ್ಲ ನಮ್ಗೆ ಏನೂ ಕೊಡೋಕೆ ಬರಬೇಡಿ, ನಮ್ಮ ಕಷ್ಟ ಏನೇ ಇದ್ರೂ ನಾವೇ ನೋಡ್ಕೋತೀವಿ, ಯಾಕಂದರೆ ನಮ್ಮ ಮಗಳ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ನಂತರ ತಗೊಳ್ಳಿ, ಅಯ್ಯೋ ಬಂದಿದ್ದು ಬರ್ದಲ್ಲಿ ಮರ್ತೇ ಬಿಟ್ಟೆ, ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ ನಮ್ಮ ಮಗಳಿಗೋಸ್ಕರ ಅಂತ ಅಮ್ಮ ಕೊಡ್ತಾರೆ. ಈ ಕಡೆ ಅಮ್ಮ ಅದನ್ನು ತಗೋತಾಳೆ. ಅಯ್ಯೋ ಇದನ್ನೆಲ್ಲ ನೀವ್ಯಾಕೆ ತಂದ್ರಿ ಅಂಕಲ್, ನೆನ್ನೆನೇ ತೊಗೊಂಡು ಬಂದಿದ್ರಲ್ವಾ ಅಂದಾಗ ನಮ್ಮ ಮಗಳು ಮನೆಗೆ ಹಾಗೆ ಕೈ ಬಿಸ್ಕೊಂಡು ಬರೋಕ್ಕಾಗತ್ತಾ ಅಂತ ಹೇಳ್ತಾರೆ. ನಂತರ ಹೀಗೆ ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಅದರ ನಡುವೆ ಈ ಕಡೆ ಅಮ್ಮು ಬ್ಯಾಗನ್ ಜೊತೆ ಆ ಒಡವೆನ ಕೂಡ ತೊಗೊಂಡು ಹೋಗಿ ಇಟ್ಬಿಡು ಅಂತ ಹೇಳಿದಾಗ ಒಂದು ಒಡವೆ ಬಾಕ್ಸನ್ನು ತೊಗೊಂಡು ಅಡುಗೆ ಮನೆಗೆ ಹೋಗಿ ಈ ಕಡೆ ಹಣ್ಣುಗಳನ್ನೆಲ್ಲ ಇಟ್ಟು ಅದಕ್ಕೆ ಆ ಒಂದು ಚಿನ್ನದ ಒಡವೆನ ಹಾಕಿ ಅದ್ರ ಜೊತೆ ಒಂದಷ್ಟು ತಿಂಡಿಗಳನ್ನ ಕೊಟ್ಟು ತೊಗೊಂಡು ಬಂದಿದ್ದೆ ಈ ಕಡೆ ವಾಪಸ್ ಬರ್ತಾಳೆ. ನಂತರ ಈ ಕಡೆ ವಾಟರ್ ಮೆಲನ್ ಜ್ಯೂಸ್ನ ಸಾವಿತ್ರಿ ಅವ್ರು ತೊಗೊಂಡು ಬರ್ತಾರೆ. ಈ ಕಡೆ ವಾಟರ್ ಮೆಲನ್ ಜ್ಯೂಸ್ ಅಂದರೆ ನನಗೆ ಪ್ರಾಣ ಅಂತ ಹೇಳಿ ಕುಡಿದು ಬಿಡ್ತಾರೆ. ನಂತರ ಈ ಕಡೆ ಇವ್ರು ಇಲ್ಲೇ ಇದ್ರೆ ಇನ್ನೇನಾದರೂ ಎಡ್ವರ್ಟ್ ಮಾಡಿಬಿಡ್ತಾರೆ ಅಂತ ಅನ್ಕೊಂಡಂತ ಆರಾಧನಾ, ಮಹೇಶ್ ಸರ್ ನೀವು ಏನೋ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳ್ತಿದ್ರೆ ಅಂದಾಗ, ಓ ನಾನು ಹೋಗು ಅಂತ ಹೇಳ್ತಿದ್ದಾಳೆ ಅನ್ಸುತ್ತೆ. ಹೌದೌದು ನನ್ನ ಕೆಲಸ ಆಯಿತು, ನಾನೇನು ಬರ್ತೀನಿ ಅಂತ ಹೇಳ್ತಾರೆ. ಫೈನಲಿ ಕೊಡೋ ಬ್ಯಾಗನ್ನು ಹಾಗೆ ತಗೋತಾರೆ. ನಂತರ ಈ ಕಡೆ ಹೋಗಿ ಹೊರಗಡೆ ಇದ್ದಾರೆ. ನಂತರ ಈ ಕಡೆ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಆಟೋ ಕ್ಯಾಬ್ನ ಬುಕ್ ಮಾಡ್ತಿದ್ದಾರೆ. ಅದರ ನಡುವೆ ನಿಮ್ಮನ್ನು ನಮ್ಮ ಫ್ರೆಂಡ್ ಎಲ್ಲೋ ನೋಡಿದ್ರಂತೆ ಪಾರ್ಕಲ್ಲಿ, ಜೊತೆಗೆ ನಿಮ್ಮ ಜೊತೆ ಯಾವುದೋ ಹುಡುಗಿ ಇದ್ಲಂತೆ ಅಂದಾಗ ಈ ಕಡೆ ತಡವರ್ಸ್ಬಿಡ್ತಾನೆ ಸುಶಾಂತ್. ಈ ಕಡೆ ಶಾಕ್ ಆಗ್ತಿದೆ ಆರಾಧನಾಗೆ, ಅದು ನಾನಲ್ಲ ಅನ್ಸುತ್ತೆ, ಬೇರೆ ಯಾರನ್ನೋ ನಾನು ಅಂತ ಅನ್ಕೊಂಡಿರ್ಬೋದು ಅಂತ ಹೇಳ್ತಾರೆ. ಜೊತೆಗೆ ಮಹೇಶ್ ಸರ್ ಅಂತ ಎಲ್ಲ ಹೇಳ್ಬಿಡಿ, ಆಗಿದ್ರೆ ಒಳ್ಳೇದು, ಮಾವ ಅಂತ ಕರಿಬೇಕು ನೀವು ಅಂತಾರೆ. ಅಷ್ಟ್ರಲ್ಲಿ ಆಟೋ ಬರುತ್ತೆ. ಫೈನಲಿ ಆಟೋದಲ್ಲಿ ಹತ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಸುಶಾಂತ್ ಏನಪ್ಪ ಮಾಡೋದು ಅಂತ ಅನ್ಕೊಂಡು ಕೂತ್ಕೊಂಡಿದ್ರೆ ಅಷ್ಟರಲ್ಲಿ ಆರಾಧನಾ ಬಂದಿದ್ದೆ. ಹೋ ಇವ್ರಿಗೆ ಒಂದು ಚೋಕ್ ಕೊಡೋಣ ಅಂತ ಅನ್ಕೊಂಡು, ಅಯ್ಯೋಯ್ಯೋ ಯಾರೇ ಆ ಹುಡುಗಿ, ಯಾರ ಜೊತೆನೇ ಇದ್ರೆ, ಅಪ್ಪ ನೋಡಿದಕ್ಕೇನೋ ಸರಿ ಹೋಯ್ತು, ಅವ್ರ ಫ್ರೆಂಡು ಮಹೇಶ್ ಸರ್ ಫ್ರೆಂಡ್, ಇಲ್ಲ ಅಂದರೆ ಗೊತ್ತೇ ಆಗ್ತಿರ್ಲಿಲ್ಲ, ಎಲ್ಲರೂ ಕೂಡ ಶ್ರೀಮಂತರು ಮಕ್ಕಳು ಹಾಗೆ ಹೀಗೆ ಅಂತಿದ್ರು, ಆದರೆ ನೀವು ಮಾತ್ರ ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಹಾಗೆ ಆಡ್ಬಿಟ್ರಲ್ಲಿ, ನೀವು ನಂಗೆ ಮೋಸ ಮಾಡಿಬಿಟ್ರ, ಅಯ್ಯೋ ನಾನು ಮೋಸ ಹೋಗ್ಬಿಟ್ಟೆ, ಅಯ್ಯೋ ನಾನು ಮೋಸ ಹೋಗ್ಬಿಟ್ಟೆ ಅಂತ ಹೆವಿ ನಾಟಕ ಮಾಡ್ತಿರ್ತಾಳೆ. ಈ ಕಡೆ ಸುಶಾಂತ್ ಅಂತೂ ಹೆದ್ರಿ ಬೆಂಡಾಗ್ಬಿಡ್ತಾರೆ. ಅದು ಹಾಗಲ್ಲ ಅಂತಿರುವಷ್ಟರಲ್ಲಿ ಯಾಕೆ ನಾನು ನಾಟಕ ಮಾಡಿದೆ ಅಷ್ಟೇ, ತುಂಬ ದಿನ ಆಗಿತ್ತಲ್ವ ನಿಮ್ಮನ್ನ ಗೋಳಿಕೊಂಡು, ಅದಕ್ಕೋಸ್ಕರ ನಾಟಕ ಮಾಡಿದೆ, ನಂಗೆ ತುಂಬ ನಂಬಿಕೆ ಇದೆ ನಿಮ್ಮ ಮೇಲೆ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮೇಲೆ ಅನುಮಾನ ಪಡುವುದಿಲ್ಲ ಅಂದಾಗ ನೀವೇನೋ ಪಡುವುದಿಲ್ಲ ಅನುಮಾನನ, ಆದರೆ ನನಗೆ ಯಾಕೆ ಸತ್ಯ ಹೇಳೋಕ್ಕಾಗ್ತಿಲ್ಲ, ನಾನು ನಿಮ್ಮ ಹತ್ರ ಸತ್ಯ ಹೇಳಬೇಕು ಅಂತ ಸುಶಾಂತ್ ಅನ್ಕೋತಾನೆ. ಅಷ್ಟರಲ್ಲಿ ಈ ಕಡೆ ಮತ್ತೆ ರೇಷ್ಮಾ ಇಂದ ಕಾಲ್ ಬರುತ್ತೆ. ಏನು ಮಾಡುದು ಅಂತ ಅನ್ಕೋತಿದ್ದಾಗೆ ಯಾರ್ದದು ಕಾಲು, ಅದೇ ಹುಡುಗಿ ಕಾಲ್ ಮಾಡಿದಾಳ, ಅದೇ ಪಾರ್ಕಲ್ಲಿ ಯಾರು ಭೇಟಿ ಮಾಡಿದ್ರು ಅವರು, ಕೊಡಿ ಅಂತಿದ್ರೆ ಈ ಕಡೆ ಕೊಡೋಕೆ ಹಿಂಜರಿದಾಗ ಕಿತ್ಕೋತಾಳೆ. ಅಷ್ಟ್ರಲ್ಲಿ ಕಾಲ್ ಕಟ್ಟಾಗುತ್ತೆ. ಈ ಕಡೆ ನೋಡ್ಬಿಟ್ರಾ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅದು ಮುನಿಯಮ್ಮ ಅನ್ನೋಷ್ಟ್ರಲ್ಲಿ, ಹೋ ಫೈನಲಿ ನೀವು ಫೋನ್ ಕೊಡೋಕೆ ಇಷ್ಟು ಹಿಂಜರಿದ್ರಿ ಅಂದರೆ ಖಂಡಿತ ಅದೇ ಇರತ್ತೆ. ಖಂಡಿತ ನೀವು ನನಗೆ ದ್ರೋಹ ಮಾಡಿದ್ರ, ನೀವು ನನಗೆ ಮೋಸ ಮಾಡಿದ್ರ, ಆ ಹುಡುಗಿನೇ ಕಾಲ್ ಮಾಡಿದಾಳೆ ಹಾಗೆ ಹೇಗೆ ಅಂತ ಅಂದ್ಕೊಂಡು ಮತ್ತೆ ಚೋಕ್ ಕೊಡ್ತಾಳೆ, ಮತ್ತೆ ಹೆದ್ರು ಬಿಟ್ರ. ಹೇಳಿದೆ ಅಲ್ವಾ ನಾನು ನಿಮ್ಮ ಬಗ್ಗೆ ಯಾವುದೇ ರೀತಿ ಅನುಮಾನ ಪಡೋದಿಲ್ಲ ಅಂತ, ನೀವು ತುಂಬ ಒಳ್ಳೆಯವರು ಅಂತ ಗೊತ್ತು, ನೀವು ನನಗೆ ಮೋಸ ಮಾಡೋದಿಲ್ಲ ಅಂತಲೂ ಗೊತ್ತು, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮೇಲೆ ಡೌಟ್ ಪಡೋ ಚಾನ್ಸೇ ಇಲ್ಲ ಅಂತಾಳೆ. ಅಷ್ಟರಲ್ಲಿ ಈ ಕಡೆ ಎಲ್ಲರೂ ಕೂಡ ಬನ್ನಿ ಬನ್ನಿ ಅಂತ ಅಮ್ಮು ಕಿರ್ಚ್ಕೋತಾಳೆ, ಏನು ಗಲಾಟೆ ಆಗ್ತದೆ ಅಂತ ಅವರಿಬ್ರು ಕೂಡ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಒಡವೆ ಕಾಣಿಸ್ತಿಲ್ಲ ಅಂದಾಗ, ಏನಮ್ಮ ಒಡವೆ ಕಾಣಿಸ್ತಿಲ್ಲ ಅಂದರೆ ನಾನು ಆಲ್ರೆಡಿ ಹೇಳಿದೆ ಅಲ್ವಾ ಎಲ್ಲ ಒಡವೆಗಳನ್ನು ಎತ್ತಿಡು ಅಂತ ಅಂದಾಗ ನೀವೆಲ್ಲ ಮಾತಾಡ್ತಿದ್ರಲ್ವಾ, ಹಾಗಾಗಿ ಬರ್ದಲ್ಲಿ ಮರ್ತು ಬಿಟ್ಟೆ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರು ತಗೊಂಡಿರ್ತಾರೆ, ಇಲ್ಲೇ ಎಲ್ಲೋ ಇರತ್ತೆ ಅಂತಿದ್ರೆ ಮನೆಯವ್ರ ಮೇಲೆಲ್ಲ ಒಡವೆ ಸಿಗೋ ತನಕ ಇವ್ರು ತೊಗೊಂಡಿರ್ಬೋದಾ ಅವ್ರು ತೊಗೊಂಡಿರ್ಬೋದಾ ಅನ್ನೋ ಡೌಟೇ ಬರ್ತಾ ಇರುತ್ತೆ ಅಂತ ಅಂದಾಗ ಈ ಕಡೆ ಮಾವಂಗೆ ಕಾಲ್ ಮಾಡಿ ಕೇಳಲ್ಲ, ಅವ್ರೇನಾದ್ರು ತೊಗೊಂಡಿದ್ದಾರಾ ಅಂತ ಸುಶಾಂತ್ ಹೇಳ್ಬಿಡ್ತಾರೆ. ನಂತರ ಈ ಕಡೆ ಆರಾಧನಕ್ಕೂ ಕೂಡ ಅನ್ನಿಸ್ತಿರುತ್ತೆ, because Mahesh sir ಬುದ್ಧಿ ಏನು ಅಂತ ಗೊತ್ತು. ಆದರೆ ಫಸ್ಟ್ ಟೈಮ್ ಕಳ್ಳತನ ಮಾಡದೆ ಹೋಗಿರೋದೇ ನಿಜವಾಗ್ಲೂ ಆಶ್ಚರ್ಯ ತರುವಂಥ ವಿಷಯ. ಏನು ಮಾಡ್ತಿದ್ಯಾ ಸುಶಾಂತ್, ಅವ್ರು ನಿಮ್ಮ ಮಾವ, ಅವ್ರ ಮೇಲೆ ಅನುಮಾನ ಪಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ಇಲ್ಲ, ನಾನೇ ಹೋಗಿ ಅವ್ರನ್ನ ಒಮ್ಮೆ ಕೇಳ್ತೀನಿ ಅಂತ ಹೋಗ್ತಾಳೆ. ನಂತರ ಈ ಕಡೆ ಅದರ ಸುಳಿವೇ ಇಲ್ಲ ಈ ಕಡೆ ಮಹೇಶ್ ಅವ್ರಿಗೆ. ಈ ಕಡೆ ಅಮ್ಮು ಅಂತೂ ಜಬರ್ದಸ್ತಾಗಿ ನಾನು ಅನ್ಕೊಂಡಿರೋದೆಲ್ಲ ಆಗ್ತದೆ ಅಂತ ಅನ್ಕೊಳ್ತಿದ್ರೆ ಆ ಕಡೆ ಗಣಪತಿಯ ಹಾಗೆ ಅವ್ರ ಹೆಂಡತಿ ಅಂತೂ ಏನಿದು ಏನಾಗ್ತಿದೆ, ಆರಾಧನನ ಒಪ್ಕೊಂಡೇ ಬಿಟ್ರಲ್ಲ, ಎಷ್ಟು ಮಟ್ಟಿಗೆ ಸೊಸೆ ಸೊಸೆ ಅಂತ ಕೂರಿಸ್ತಿದ್ದಾರೆ, ಎಷ್ಟೆಲ್ಲ ಒಡವೆ ಕೊಡ್ತಿದ್ದಾರೆ, ಆ ಒಡವೆ ಎಲ್ಲ ನಮ್ಮ ಮಗಳದೇ ಆಗ್ತಿತ್ತು. ಮೊದಲು ಆರಾಧನನ ಓಡಿಸಿ ನಮ್ಮ ಮಗಳನ್ನ ಅವನು ಮದುವೆ ಮಾಡಬೇಕು ಅಂದಾಗ ಏನು ಅವ್ನು ಅಷ್ಟು ಅಚ್ಚುಕಟ್ಟಾಗಿ ಹೇಳಿದಾನೆ ನಮ್ಮ ಮಗಳು ಇಷ್ಟ ಇಲ್ಲ ಅಂತ. ಮೊದಲು ಅದನ್ನು ಬಿಟ್ಟು ಈ ಆಸ್ತಿ ನಮ್ಗೆ ಏನು ಸಿಗಬೇಕು ಶೇರ್ ಸಿಗುತ್ತೆ, ಬೇರೆ ಹುಡುಗನ ನೋಡಿ ಮದುವೆ ಮಾಡಿಸೋದು ಕಲೀರಿ ಅಂತ ಹೆಂಡತಿ ಹೇಳ್ತಾರೆ. ನಂತರ ಈ ಕಡೆ ಆರಾಧನಾ ಹೋಗಿ ಕಾಲ್ ಮಾಡ್ತಾಳೆ. ಈ ಕಡೆ ಮಹೇಶ್ ಅವರು ಏನಮ್ಮ ಹೇಳ್ತಿದ್ಯಾ ಏನು ಅಂದಾಗ ನೀವು ಒಡವೆ ತೊಗೊಂಡು ಹೋದ್ರ ಅಂದಾಗ ಏನು ಮಾತಾಡ್ತಿದ್ಯಾ, ಒಡವೆ ತೊಗೊಂಡು ಹೋಗೋದಂತೆ, ನೀನು ಕೇಳ್ದೆ ಅಂತ ದುಡ್ಡನ್ನು ಕೂಡ ತಂದು ಕೊಟ್ಟಿದ್ದೀನಿ, ಒಡವೆ ಕದ್ದಿತೀನಿ ಅಂದರೆ ನಾನು ಯಾವಾಗ ಒಡವೆ ಕದ್ದೆ, ನಿಮ್ಮ ಮುಂದೆನೇ ಕೂತಿದ್ನಲ್ಲ, ಇಲ್ದಿರೋ ಆಪಾದನೆ ಎಲ್ಲ ಹಾಕಬೇಡ ಅಂತಿದ್ದಾರೆ. ಈ ಕಡೆ ರೇವತಿ ಅವ್ರು ಕೂಡ ನಿಜ ಹೇಳ್ರಿ ಅಂತ ಹೇಳ್ತಿದ್ದಾಗೆ ಇಲ್ಲ ಅಂತಾರೆ, ಬಟ್ ಬ್ಯಾಗಲ್ಲಿ ಒಡವೆ ಸಿಕ್ಕೇ ಬಿಡುತ್ತೆ, ಇದು ಹೇಗೆ ಬಂತು ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತಿದ್ದಾರೆ. ಈ ಕಡೆ ಆರಾಧನೆಗೂ ಅರ್ಥ ಮಾಡಿಸ್ತಾರೆ, ಬಟ್ ಆರಾಧನಾಗೆ ಅರ್ಥ ಆಗತ್ತಾ ನಿಜವಾಗ್ಲೂ ಮಹೇಶ್ ಸರ್ ಅಂತವನೇ, ಬಟ್ ಅಂಥವ್ರೇ ಆದರೂ ಕೂಡ ಅವರು ಅದೇ ಜಾಗದಲ್ಲಿ ಕೂತಿದ್ರು, ಎಲ್ಲೂ ಕೂಡ ಹೋಗಿತ್ತಿಲ್ಲ. ಅಂಥದ್ಮೇಲೆ ಆ ಬ್ಯಾಗ್ಗೆ ಹಾಕೊಳ್ಳೋಕೆ ಹೇಗೆ ಸಾಧ್ಯ? ಬ್ಯಾಗನ್ನು ಡೈರೆಕ್ಟಾಗಿ ಅಮ್ಮು ಕೊಟ್ಟು, ಅಮ್ಮು ಡೈರೆಕ್ಟಾಗಿ ಕೊಟ್ಟ ಮೇಲೆ ಬ್ಯಾಗನ್ನು ತೊಗೊಂಡು ಹೋಗಿರೋದು ಅವರು. ಅದರ ನಡುವೆ ಎಲ್ಲೂ ಕೂಡ ಬ್ಯಾಗ್ ಅವ್ರ ಕೈಲಿರಲಿಲ್ಲ. ಆ ನಡುವೆ ಆ ಒಂದು ಒಡವೆ ಆ ಬ್ಯಾಗಲ್ಲಿ ಹೇಗೆ ಬರುತ್ತೆ? ಇದೆಲ್ಲವನ್ನ ಕೂಡ ಆಲೋಚನೆ ಮಾಡಿದಂತಹ ಆರಾಧನಾ ತನ್ನ ಮನೆ ಮರ್ಯಾದೆಗೆ ಅಂಟಿದ ಕಳಂಕನ ತೊಡೆದು ಹಾಕೋದ್ರಲ್ಲಿ ಯಶಸ್ವಿ ಆಗ್ತಾಳ. ತಲೆ ತಗ್ಸೋಕೆ ಮಾಡಿದಂಥ ಅಮ್ಮು ಪ್ಲ್ಯಾನ್ ವರ್ಕೌಟ್ ಆಗಲ್ವಾ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.